Hi my YouTube families, to Veena Pinku Kannada channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂತ ಅಂದರೆ ಮೂಲಂಗಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅಂತ ಒಂದು ಸಲ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನಾನು ಮೂಲಂಗಿ ಸಾಂಬಾರು ತೊಗೊಳಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ 2 ಟೊಮೊಟೊ, 4 ಮೂಲಂಗಿ. ಅಂದರೆ ಅಷ್ಟು ಏನು ದಪ್ಪ ಸೈಜ್ ಅಂದರೆ ಒಂದಿಲ್ಲ ದಪ್ಪದಿದೆ ಅಷ್ಟೇ, ಬಟ್ 4 ಮೂಲಂಗಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಅರ್ಧ ಬೌಲು, ಅಂದರೆ ಎಷ್ಟು ಗ್ರಾಮ್ ಇದೆ ಅಂತ ನಂಗೆ ಗೊತ್ತಿಲ್ಲ, ಒಟ್ಟಲ್ಲಿ ಈ ಬೌಲಲ್ಲಿ ಒಂದಷ್ಟು ಅರ್ಧ ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದಿಷ್ಟೇ ನಾನು ತೊಗೊಂಡಿದ್ದು. ಶುಂಠಿ ಬೆಳ್ಳುಳ್ಳಿ ನಾನು ತೊಗೊಂಡಿಲ್ಲ, ಯಾಕೆಂದರೆ ನಾನು ಮಾಡೋದು, ನಾನು ಯಾವತ್ತೂ ಮೂಲಂಗಿ ಸಾಂಬಾರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ ಏನಾಗಲಿ ಅದು ಯೂಸ್ ಮಾಡಲ್ಲ. ಸೊ ಹಂಗಾಗಿ ಫಸ್ಟು ತೊಗರಿಬೇಳೆನ ತೊಳೆದಿಟ್ಕೊತೀನಿ, ಆಮೇಲೆ ಇದಷ್ಟು ನೀಟಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ಓಕೆ, ಎಲ್ಲ ತೊಳೆದಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ, ತೊಗರಿಬೇಳೆನ ತೊಳೆದು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ನೆನೆಸಿಟ್ಟಿದ್ದೀನಿ, ಯಾಕೆಂದರೆ ಸ್ವಲ್ಪ ತೊಗರಿಬೇಳೆ ನೆನೆದ್ರೆ ತಾನೇ ಸ್ವಲ್ಪ ಸಾಂಬಾರು ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಹಂಗೆ ಇದ್ದರೆ ಕಾಳು ಒಂದೊಂದು ಸಲ ಬೇಯಲ್ಲ. ಹಾಗಾಗಿ ಫಸ್ಟು ನಾನಿಲ್ಲಿ ಇಲ್ಲೆಲ್ಲ ಕ್ಲೀನ್ ಇದೆ, ಸೆಲ್ಫು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಮೂಲಂಗಿ ಅಥವಾ ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಮೇಲ್ಗಡೆ ಇರೋ ಫೀಲ್ನ ತೆಗಿತಾರೆ. ನಾನು ಯಾವತ್ತೂ ಅದನ್ನು ತೆಗಿಯಲ್ಲ. ಸೊ ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀನಿ. ಮಣ್ಣಾಗ್ಬೋದು ಅಥವಾ ಇನ್ನೇನೋ ಗಲೀಜಾಗಿರ್ಬೋದು, ಏನೇ ಇದ್ರೂ ಅದನ್ನು ನೀಟಾಗಿ ತೊಳ್ಕೊತೀನಿ. ಅದು ಬಿಟ್ಟರೆ ಇನ್ನೊಂದು ಏನಪ್ಪ ಅಂದರೆ ಮೂಲಂಗಿನ ಈ ಥರನೇ ಕಟ್ ಮಾಡೋದು. ಬಟ್ ಕೆಲವೊಂದು ಜನ ಹೇಳ್ತಾರೆ ಹಿಂದೆ, ಅಂದರೆ ನಮ್ಮ ಮನೆಗಳಲ್ಲಿ ಕೆಲವೊಬ್ಬರು ಹೇಳ್ತಾರೆ ಯಾವ ಥರ ಅಂತ ಅಂದರೆ, ಇದನ್ನು ಈ ಥರ ಕಟ್ ಮಾಡಬಾರ್ದು ಚಾಕುವಿಂದ, ಒಂಥರ ಕೈ ಕೈ ಬರುತ್ತೆ, ಇದನ್ನು ಈ ಥರ ಜಜ್ಜಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದು ನಮ್ಮ ಮನೇಲಿ ಆ ಥರ ಇಷ್ಟ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಕಟ್ ಮಾಡ್ತಿದ್ದೀನಿ ಚಾಕುವಿಂದ. ಸೊ ಈ ಥರ ರೌಂಡಾಗಿ ಮೂಲಂಗಿ 4 ಮೂಲಂಗಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೊಮೊಟೊ 2 ತೊಗೊಂಡಿದ್ದೀನಲ್ವ, ಒಂದು ಟೊಮೊಟೊನ ಹಾಗೆ ಹೆಚ್ಚಿ ಹಾಕ್ತೀನಿ ಸಾಂಬಾರಿಗೆ. ಇನ್ನೊಂದು ಟೊಮೊಟೊನ ಮಸಾಲ ರುಬ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಮನೇಲಿ ಮೂಲಂಗಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಅಂದರೆ ಸಖತ್ತು ಇಷ್ಟ. ಆದರೆ ಒನ್ ಟೈಮ್ಗೆ ಅಷ್ಟೇ ತಿನ್ನೋಕ್ಕೆ ಇಷ್ಟಪಡೋದು, ಎರಡೆರಡು ಟೈಮ್ ತಿನ್ನೋದಿಲ್ಲ ನಮ್ಮ ಮನೇಲಿ ಯಾರೂ ಅಷ್ಟೇ. ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ, ಆದರೆ ನನ್ನ ಮಕ್ಕಳಂತೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದೇ ಇಲ್ಲ. ಒಂದು ಸಲ ಮಾಡಿದ್ದು ಇನ್ನೊಂದು ಸಲ ಕೊಡೋಕೆ ಹೋದರೆ ತಿನ್ನೋದೇ ಇಲ್ಲ ಅದನ್ನ. ಓಕೆ, ಹಾಗೆಯೇ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಈರುಳ್ಳಿನ ಉದ್ದುದ್ದಾಗೆ ಹೆಚ್ಚಿಟ್ಕೊತೀನಿ ನಾನು, ಸ್ಲೈಸಾಗಿ.
ಸೊ ಇದು ರೆಡಿ ಆಯಿತು. ಇವಾಗ ರುಬ್ಬೋದಕ್ಕೆ ನಾನು ಫಸ್ಟೇ ಹೇಳಿದೆ ಅಲ್ಲ, ನಾನು ರುಬ್ಬೋದಕ್ಕೆ ಹಾಕೋತೀನಿ ಒಂದು ಟೊಮೊಟೊ ಅಂತ. ಒಂದು ಟೊಮೊಟೊನ, ಸಾರಿ, ಸ್ವಲ್ಪ ಕಾಯಿ ಇರೋದೇ ರುಬ್ಬೋದಕ್ಕೆ ಹಾಕೋತೀನಿ. ಓಕೆ, ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಒಂದು ಪೀಸ್ ಚಕ್ಕೆ ಹಾಕೋತಾ ಇದ್ದೀನಿ. ಒಂದೆರಡು ಲವಂಗ ಹಾಕೋತೀನಿ. ಒಂದು ಸ್ಪೂನು ಹುರ್ಗಡ್ಲೆ ಹಾಕೋತಾ ಇದ್ದೀನಿ ನಾನು. ಒಂದು ಸ್ಪೂನು ಅಥವಾ 2 ಸ್ಪೂನ್ ಹಾಕೋಬೋದು, ಯಾಕೆಂದರೆ ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರಬೇಕಲ್ವ, ಅದಕ್ಕೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಹಾಕೋತೀನಿ. ನಮ್ಮನೆಗಳಲ್ಲಿ ಯಾವ ಥರ ಅಂತ ಅಂದರೆ ಈ ಸ್ಪೂನಲ್ಲಿ 4 ಸ್ಪೂನ್ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಸಾಕಿಷ್ಟು ಮಾಡಿದ್ದೀನಿ. ಟೊಮೊಟೊ, ಚಕ್ಕೆ, ಲವಂಗ ಮತ್ತು ಕಾಯಿ, ಹುರಿಗಡಲೆ ಇಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ಸಣ್ಣದಾಗಿರಬೇಕು, ಫೈನ್ ಪೇಸ್ಟಾಗಿ ರುಬ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಹುರಿಗಡಲೆ ಹಾಕಿದ್ದೀನಲ್ವ, ಒಂದು ಟೊಮೊಟೊ ಹಾಕೊಂಡಿರೋದು, ಸೊ ಹಂಗಾಗಿ ಅದು ಸ್ವಲ್ಪ ಇದ್ರ ತರಿತರಿಯಾಗಿದೆ. ಇವಾಗ ನೀಟಾಗಿ ರುಬ್ತೀನಿ. ಇದ್ರೊಳಗಡೆಗೆ ತೊಳೆದಿರುವಂಥ ಕೊತ್ತಂಬರಿ ಕೂಡ ಹಾಕೋತೀನಿ, ಯಾಕೆಂದರೆ ಇದನ್ನು ಜಾಸ್ತಿ ರುಬ್ಬೋದೇನು ಬೇಡ. ಕೊತ್ತಂಬರಿ ಹಾಕಿ ಒಂದೆರಡು ರೌಂಡ್ ತಿರುಗಿಸಿದ್ರೆ ಸಾಕು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಫೈನಲಿ ಮಸಾಲ ರುಬ್ಬಿ ಆಯಿತು. ಸ್ಟವ್ ಆನ್ ಮಾಡಿಕೊಂಡು ಡೈರೆಕ್ಟಾಗಿ ಕುಕ್ಕರ್ ಇಟ್ಕೋತೀನಿ. ಯಾಕೆ ಅಂತಂದರೆ ಫಸ್ಟು ವಿಷಲ್ ಹಾಕ್ಸ್ಕೊಂಡು ಬೇಳೆ, ಮೂಲಂಗಿ, ಟೊಮೊಟೊ, ಈರುಳ್ಳಿ ಎಲ್ಲ ವಿಷಲ್ ಹಾಕ್ಸ್ಕೊಂಡು ಕೂಡ ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಬೋದು ಮಸಾಲ ಸೇರಿಸಿ. ಇಲ್ಲಾಂದರೆ ನಾನು ಇವಾಗ ಮಾಡ್ತಾಯಿದ್ದೀನಿ, ತೋರಿಸ್ತಾಯಿದ್ದೀನಲ್ವ, ನೋಡಿ ನಿಮಗೆ ಗೊತ್ತಾಗುತ್ತೆ ನಾನು ಹೇಗೆ ಮಾಡ್ತೀನಿ ಅಂತ. ಎರಡು ಥರನೂ ಮಾಡ್ಬೋದು. ಕೆಲವೊಂದು ಜನ ಇದಕ್ಕೆ ಏನಾಗ್ತಾರೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ತಾರೆ. ಬಟ್ ನಾನು ಮೂಲಂಗಿ ಸಾಂಬಾರಿಗೆ ಯಾವತ್ತೂ ನಾನು ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕಲ್ಲ ನಾನು. ಸೊ ಕುಕ್ಕರು ಬಿಸಿಯಾಗಿದೆ, ಇದಕ್ಕೆ ಜಾಸ್ತಿ ಆಯಿಲ್ ಏನು ಬೇಡ. 1 ಸ್ಪೂನು ಅಥವಾ 2 ಸ್ಪೂನು ಆಯಿಲ್ ಹಾಕ್ಕೊಂಡ್ರೆ ಸಾಕು. 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾರಿ, ಕರಿಬೇವಿನೆಲೆ ಹೇಳೋದನ್ನೇ ಮರ್ತೆ, ಕರಿಬೇವಿನೆಲೆ ಹಾಕೋತೀನಿ. ಇದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ, ಸಾಲ್ಟು, ಸ್ವಲ್ಪ ಹಳದಿ, ಇದಿಷ್ಟು ಹಾಕ್ಕೊಂಡು ನೀಟಾಗಿ ಹೈ ಫ್ಲೇಮಲ್ಲಿಟ್ಟು ನೀಟಾಗಿ ಬಾಡಿಸ್ಬೇಕು. ಸೊ ಇದಾದಮೇಲೆ ಕಟ್ ಮಾಡ್ಕೊಂಡಿರೋಂಥ ಮೂಲಂಗಿ ಹಾಕೋತಾ ಇದ್ದೀನಿ ನಾನು.
ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ತೊಗರಿಬೇಳೆ, ನೆನೆಸಿರೋ ತೊಗರಿಬೇಳೆ ಇದು ಹಾಕಿ ನೀಟಾಗಿ ಒಂದು 2 ನಿಮಿಷ ಆಯಿಲಲ್ಲಿ ನೀಟಾಗಿ ಫ್ರೈ ಆಗೋ ಥರ ಬಾಡಿಸ್ಬೇಕು. ಸೊ ನೋಡ್ತಿರ್ಬೋದು, ಸ್ವಲ್ಪ ನೀಟಾಗಿ ಆ ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಇವಾಗ ಇದಕ್ಕೆ ಮಸಾಲ ಹಾಕೋತಿದ್ದೀನಿ, ಅಂದರೆ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲ, ಅಂದರೆ ಖಾರದ ಪುಡಿ. ಯಾಕೆ ನಾನು ಯಾವಾಗಲೂ ಅಷ್ಟೇ ನಾನು ಇದೇ ಥರನೇ ಮಾಡೋದು. ತರಕಾರಿ ಹಾಕಿದ್ದಾಗ ಫಸ್ಟು ತರಕಾರಿ ಆದಮೇಲೆ ಈ ಥರ ಮಸಾಲ ಹಾಕಿ ಒಂದು 2 ನಿಮಿಷ ಆ ಮಸಾಲ ತರಕಾರಿಗೆ ಹಿಡಿಬೇಕು, ಅದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಫಸ್ಟೇ ಮಸಾಲ ರುಬ್ಬಿರೋದು ಹಾಕ್ಕೊಂಡು ಲಾಸ್ಟಲ್ಲಿ ನಾವು ಮಸಾಲ ಖಾರದ ಪುಡಿ ಹಾಕ್ಕೊಂಡ್ರೆ ಅದಷ್ಟು ಟೇಸ್ಟು ನನಗೆ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸಲ್ಲ. ಸೊ ಹಂಗಾಗಿ ನಾನು ಯಾವ ಥರ ಮಾಡ್ತೀನಿ ಅಂತಂದರೆ, ತರಕಾರಿಗಳಾಗಲಿ, ಮೂಲಂಗಿ ಅಂತಲ್ಲ, ಬೇರೆ ಯಾವುದೇ ತರಕಾರಿಗಳಾದರೂ ಅಷ್ಟೇ, ಈ ಥರ ಒಗ್ಗರಣೆಗೆ ಹಾಕ್ಕೊಂಡಾಗ ಫಸ್ಟು ಖಾರದ ಪುಡಿ ಹಾಕೋತೀನಿ ತರಕಾರಿಗಳಿಗೆ, ಆಮೇಲೆ ನಾನು ರುಬ್ಬಿರೋವಂಥ ಮಸಾಲ ಹಾಕೋತೀನಿ. ಸೊ ಇದಕ್ಕೆ ಒಂದು 2 ನಿಮಿಷ ಆಗಲಿ, ಒಂದು 2 ನಿಮಿಷ ಆದಮೇಲೆ ರುಬ್ಬಿರೋ ಮಸಾಲ ಹಾಕೋತೀನಿ ಇದಕ್ಕೆ. ಸೊ ಇದಾಗಿದೆ. ಇವಾಗ ರುಬ್ಕೊಂಡಿದ್ದೀನಲ್ಲ ಕಾಯಿ, ಟೊಮೊಟೊ, ಗಸಗಸೆ ಹಾಕಿಲ್ಲ, ಗಸಗಸೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಕಾಯಿ, ಟೊಮೊಟೊ, ಹುರಿಗಡಲೆ, ಕೊತ್ತಂಬರಿ ಸೊಪ್ಪು ಎಲ್ಲ ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ ಇದು ಒಂದು 2 ನಿಮಿಷ ಇಡಬೇಕು ಅದನ್ನು ಇವಾಗ. ಸೊ ಇದಾಗಿದೆ, ಇವಾಗಲೇ ಸಖತ್ ಘಮ ಘಮ ಅಂತ ಇದೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ಲ, ಅದರಲ್ಲಿಗೆ ನೀರೊಳಗಡೆ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಎಷ್ಟು ನೀರು ಬೇಕು ಅದಕ್ಕೆ, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ. ನನಗೆ ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ನನಗೆ ಆ ಥರ ಇಷ್ಟ. ನಂಗೆ ಸ್ವಲ್ಪ ಗಟ್ಟಿ ಇದ್ದರೂ ತಿಂತೀನಿ, ಹಾಗೇನಿಲ್ಲ. ಬಟ್ ನಮ್ಮ ಮನೇಲಿ ಗಟ್ಟಿ ಇದ್ದರೆ ಇಷ್ಟ ಆಗೋಲ್ಲ. ಯಾವುದೇ ಸಾಂಬಾರಾಗಲಿ ತೆಳು ಇದ್ದರೆ ರಸಂ ಥರ ಅವ್ರಿಗೆ ಸಖತ್ ಇಷ್ಟ. ಅದಕ್ಕೆ ನಾನು ಸ್ವಲ್ಪ ತೆಳುವಾಗೆ ಮಾಡ್ತೀನಿ. ಸೊ ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈ ತಿಕ್ನೆಸ್ಗಿದೆ ಇವಾಗ. ಅದಿನ್ನೂ ವಿಷಲ್ ಹೊಡೆದಿಲ್ಲ ಅಲ್ವಾ. ನಾವಿದಕ್ಕೆ ಅದರಲ್ಲೂ ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಇದಿಷ್ಟು ರುಬ್ಬಿ ಹಾಕ್ಕೊಂಡಿದ್ದೀನಿ, ಟೊಮೊಟೊ ರುಬ್ಬಿ ಹಾಕ್ಕೊಂಡಿದ್ದೀವಿ ಅಂತಂದಮೇಲೆ ಸಾಂಬಾರು ತಿಕ್ನೆಸ್ ಬರುತ್ತೆ. ಇದು ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಇದು ಸಖತ್ ಇಷ್ಟ. ನುಗ್ಗೆಕಾಯಿ ಸಾಂಬಾರು ಅಂದರೆ ಇನ್ನೂ ಜಾಸ್ತಿ ಇಷ್ಟ. ನಮ್ಮ ಮನೇಲಿ ನಮ್ಮ ಧರ್ಮಗಂತೂ ನುಗ್ಗೆಕಾಯ್ದು ಸಾಂಬಾರು ಅಷ್ಟು ಇಷ್ಟ ಆಗೋಲ್ಲ. ಸಾಂಬಾರು ತಿಂತಾರಿಲ್ಲ ಅಂತಲ್ಲ, ಬಟ್ ಅದರಲ್ಲಿ ಡ್ರೈ ಮಾಡ್ತೀವಲ್ಲ, ಅದು ಇನ್ನೂ ಸಖತ್ ಇಷ್ಟ.
ಇದೇನು ಕುದಿಬೇಕು ಅಂತ ಏನಿಲ್ಲ, ನಾನು ಡೈರೆಕ್ಟಾಗಿ ವಿಷಲ್ ಹಾಕ್ತೀನಿ. ಇವಾಗ ಜಾಸ್ತಿ ಇದನ್ನು ವಿಷಲ್ ಹಾಕ್ಸ್ಕೊಬಾರ್ದು, ಯಾಕೆಂದರೆ ನಾನು ಫಸ್ಟೇ ನೆನೆಸಿಟ್ಟಿದ್ದೆ, ಏನು ತೊಗರಿಬೇಳೆ ಕೂಡ ನೆನೆಸಿಟ್ಟಿದ್ದೆ. ಸೊ ಹಂಗಾಗಿ ಜಾಸ್ತಿ ವಿಷಲ್ ಹಾಕ್ಸೋ ಅವಶ್ಯಕತೆ ಇರಲ್ಲ. ನಾನು ಇದನ್ನು ಯಾಕೆಂದರೆ ಜಾಸ್ತಿ ವಿಷಲ್ ಹಾಕ್ಸಿದ್ರೆ ಮೂಲಂಗಿ ಫುಲ್ ಬೆಂದೋಗ್ಬಿಡುತ್ತೆ, ಕೈಗೆ ಸಿಗಲ್ಲ. ಕೈ ಈ ಥರ ಟಚ್ ಮಾಡಿದ್ರೆ ಎಲ್ಲ ಒಂಥರ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ತೊಗರಿಬೇಳೆ ನೆನೆಸಿಟ್ಕೊಂಡಿದ್ರೆ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಆಲ್ಮೋಸ್ಟು ಸಾಂಬಾರು ರೆಡಿ ಅಂತಲೇ ಹೇಳ್ಬೋದು. ಸೊ ಡಕ್ಕನ್ ಹಾಕಿ ವಿಸಲ್ ಹಾಕ್ತಾಯಿದ್ದೀನಿ. ಒಂದು ವಿಷಲ್ ಹೊಡೆದ್ರೆ ಸಾಕು. ಫಾಸ್ಟ್ ಕೂಡ ಇಟ್ಕೊಂಡಿದ್ದೀನಿ. ಸೊ ವಿಸಲ್ ಆಯಿತು. ಸೊ ವಿಷಲ್ ಕೂಡ ತಣ್ಣಗಾಯಿತು. ಓಪನ್ ಮಾಡ್ತೀನಿ. ಕರೆಕ್ಟಾಗಿದೆ. ಈ ತಿಕ್ನೆಸ್ಸಲ್ಲಿದ್ದರೆ ಮುದ್ದೆಗೆ ಮತ್ತು ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ರೈಸ್ ಹಾಕ್ಕೊಂಡಿದ್ದೀನಿ. ಮೂಲಂಗಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಸಖತ್ತಾಗಿ ಬಂದೈತೆ. ಖಾರ, ಉಪ್ಪು, ಹುಳಿ ಎಲ್ಲ ಪರ್ಫೆಕ್ಟಾಗಿ ಬಂದೈತೆ. ನಾನು ಇದ್ರ ಮೇಲ್ಗಡೆ ಸಾಂಬಾರು ಹಾಕೋತಾ ಇದ್ದೀನಿ. ನಮ್ಮನೇಲಿ ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಸೊ ಪ್ಲೀಸ್ ನನ್ನ ಈ ವಿಡಿಯೋನಲ್ಲಿ ಈ ಒಂದು ರೆಸಿಪಿ ಇಷ್ಟ ಆದರೆ, ನನ್ನ ವಿಡಿಯೋನಲ್ಲಿ ನನ್ನ ವ್ಲಾಗ್ನಲ್ಲಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾನು ಇದಕ್ಕೆ ಆ್ಯಕ್ಚುಲಿ ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಹಸ್ಬೆಂಡ್ ಡ್ಯೂಟಿ ಹೋಗ್ತಾಯಿದ್ರಲ್ಲ, ಅವರು ಮುದ್ದೆ ತಿನ್ನಲ್ಲ ಅಂದರು. ಮತ್ತು ನಾನು ಒಬ್ಬಳೇ ಏನು ಮಾಡ್ಕೊಂಡು ತಿನ್ನಲಿ ಅಂತ ಹೇಳಿ ನಾನು ಮುದ್ದೆನೇ ಮಾಡಲಿಲ್ಲ. ರೈಸ್ನೇ ಮಾಡಿದೆ ಅಷ್ಟೇ. ಅವ್ರು ಬಾಕ್ಸಿಗೆ ಕೊಡಬೇಕಿತ್ತಲ್ಲ, ಅದಕ್ಕೆ ರೈಸ್ ಮಾಡಿಕೊಟ್ಟೆ. ಬಟ್ ನಾನು ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ. ಟೇಸ್ಟ್ ಹೆಂಗಿದೆ ಅಂದರೆ ಸೂಪರಾಗಿದೆ. ನಾನು ಆವಾಗಲೇ ಹೇಳ್ದಂಗೆ ಒಂದು ವಿಷಲ್ ಹೊಡ್ಸಿದ್ರೆ ಮಾತ್ರ ಮೂಲಂಗಿ ಈ ಥರ ಇರುತ್ತೆ. ಜಾಸ್ತಿ ಒಂದು 2-3 ವಿಷಲ್ ಹೊಡ್ಸಿದ್ರೆ ಏನಾಗುತ್ತೆ ಗೊತ್ತಾ, ಫುಲ್ಲು ಬೆಂದೋಗ್ಬಿಡುತ್ತೆ. ಆವಾಗ ಒಂಥರ ಚೆನ್ನಾಗಿಲ್ಲ, ಬಾಯಿಗೆ ಏನೂ ಸಿಗಲ್ಲ. ನೋಡಿ ಇವಾಗ ನಾನು ಒಂದು ವಿಷಲ್ ಹೊಡ್ಸಿರೋದಷ್ಟೇ, ಬೇಳೆ ಮತ್ತು ಮೂಲಂಗಿ ಎರಡೂ ಕೂಡ ಬಾಯಿಗೆ ಸಿಗೋ ಥರ ಐತೆ. ಸೂಪರಾಗಿದೆ. ಮಾತ್ರ ಮುದ್ದೆ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಮುದ್ದೆ ನಾನೊಬ್ಬಳೇ ಮಾಡಿಕೊಂಡ್ರೆ ನಾನೊಬ್ಬಳೇ ತಿನ್ನಬೇಕಾಗುತ್ತೆ ಅಂತೇಳಿ ಮಾಡಲಿಲ್ಲ ಅಷ್ಟೇ. ಬಟ್ ರೈಸ್ಗಂತೂ ಸಖತ್ತಾಗಿದೆ.
ಓಕೆ, ಇಷ್ಟೇ ಇವತ್ತಿನ ವೀಡಿಯೋ. ನಾನು ನಿಮಗೆ ನಮ್ಮ ಮನೇಲಿ ನಾನು ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸಿದ್ದೀನಿ. ಸೊ ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love. Thank you so much for watching my video.